ಹಲೋ ಗೈಸ್, ನಾನು ನಿಮಗೆ ತಿಳ್ಕೊಡ್ತಾ ಇದ್ದೀನಿ ನೋಡಿ, ವಿತೌಟ್ ಇನ್ ವಿತೌಟ್ ಫೋನ್ ನಂಬರಿಂದ ಬಂದ್ಬಿಟ್ಟು ನೀವು ಜಿಮೇಲ್ ಅಕೌಂಟನ್ನು ರಿಕವರಿ ಮಾಡೋದು ಹೇಗೆ ಅಂತಂದು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ ನೋಡಿ. ನಿಮ್ಮ ಹತ್ರ ಫೋನ್ ನಂಬರ್ ಇಲ್ಲದೇ ಇದ್ದರೂ ನಿಮ್ಮ ಹಳೆಯ ಜಿಮೇಲ್ ಅಕೌಂಟನ್ನು ರಿಕವರಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ನಾ ಹೇಳೋ ಸ್ಟೆಪ್ ಪ್ರಕಾರ ನೀವು ನೀವು ಹೋದರೆ ನಿಮಗೆ ನಿಮ್ಮ ಅಕೌಂಟನ್ನು ನಿಮ್ಮ ಜಿಮೇಲ್ ಅಕೌಂಟನ್ನು ನೀವು ರಿಕವರಿ ಮಾಡ್ಕೋಬೋದು ನೋಡಿ. ಸ್ಟೆಪ್ ಹೇಳ್ತೀನಿ, ಅದೇ ಪ್ರಕಾರ ನೋಡೋಣ ಬನ್ನಿ. ಫಸ್ಟಿಗೆ ನಿಮ್ಮ ಅಪ್ಲಿ ಮೊಬೈಲ್ನಲ್ಲಿ ಬಂದ್ಬಿಟ್ಟು ಗೂಗಲ್ ಓಪನ್ ಮಾಡಿ. ಗೂಗಲ್ ಓಪನ್ ಮಾಡಿ ತೋರಿಸ್ತಾ ಇದೆ ನೋಡಿ ಸ್ಟೆಪ್, ಅದೇ ಪ್ರಕಾರ ಓಪನ್ ಮಾಡಿ. ನೆಕ್ಸ್ಟ್ ಬಂದ್ಬಿಟ್ಟು ಆ್ಯಪ್ ಇನ್ಫೋದಲ್ಲಿ ಬಂದ್ಬಿಟ್ಟು ಪರ್ಮಿಷನ್ನಲ್ಲಿ ನೀವು ಪರ್ಮಿಷನ್ ಅಲೋ ಮಾಡಬೇಕಾಗುತ್ತೆ ನೋಡಿ. ಪರ್ಮಿಷನ್ ಬಂದ್ಬಿಟ್ಟು ಎಲ್ಲ ಪರ್ಮಿಷನ್ ಬಂದ್ಬಿಟ್ಟು ಅಲೋ ಮಾಡ್ಕೊಳ್ಳಿ. ಲೊಕೇಶನಲ್ಲಿ ಬಂದ್ಬಿಟ್ಟು ನೀವು do not allow ಅಂತ ಮಾಡ್ಕೊಳ್ಳಿ. ಫಸ್ಟಿಗೆ do not allow ಅಂತ ಮಾಡಿದ ಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಬ್ಯಾಕ್ ಬನ್ನಿ. ಬ್ಯಾಕ್ ಬಂದುಬಿಟ್ಟು ನೀವು ಯು ಸಿ ಬ್ರೌಸರನ್ನು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಬೇಕಾಗುತ್ತೆ ನೋಡಿ. ಯು ಸಿ ಬ್ರೌಸರ್ ಅಂತ ಒಂದು ಅಪ್ಲಿಕೇಶನ್ ಇದೆ ನೋಡಿ, ಆ ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಪ್ಲೇಸ್ಟೋರ್ಗೆ ಬಂದ್ಬಿಟ್ಟು ಯು ಸಿ ಬ್ರೌಸರ್ ಅಂತ ಸರ್ಚ್ ಮಾಡಿ ನೋಡಿ. ಯು ಸಿ ಬ್ರೌಸರ್ ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡ್ತಾ ಇದೆ ನೋಡಿ, ಇದೇ ಥರ ಸೇಮ್ ಸರ್ಚ್ ಮಾಡಿ. ಸರ್ಚ್ ಮಾಡಿ ಈ ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡಿದ್ಮೇಲೆ ಓಪನ್ ಅಂತ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಳಕತ್ರಿ. ನೆಕ್ಸ್ಟ್ ಬಂದ್ಬಿಟ್ಟು ನೀವು ಒಂದು ಸ್ಟೆಪ್ ಹೇಳ್ತೀನಿ ನೋಡಿ. ಫಸ್ಟಿಗೆ ನಿಮ್ಮದು ಗೂಗಲ್ ಕ್ರೋಮ್ ಓಪನ್ ಮಾಡಬೇಕಾಗುತ್ತೆ. Google Chrome app info search ಮಾಡಿ. ನೀವು ಇಲ್ಲಿ ಬಂದ್ಬಿಟ್ಟು ನಿಮ್ಮದು ಡೈರೆಕ್ಟ್ ಇರುತ್ತೆ ನೋಡಿ. ಅಂದರೆ ನೀವು ಲಿಂಕ್ ಓಪನ್ ಮಾಡೋಣ ಯಾವ ಬ್ರೌಸರ್ ಆ್ಯಪ್ ಓಪನ್ ಆಗುತ್ತೆ ಅನ್ನೋದು ಬಂದ್ಬಿಟ್ಟು ನೀವು ಯು ಸಿ ಬ್ರೌಸರ್ ಅಂತ ಸರ್ಚ್ ಮಾಡಿ ಸರ್ಚ್ ಸರ್ಚ್ ಮಾಡ್ಕೊಳ್ಳಿ. ಟರ್ಬೋ ಬೇಡ, ಯು ಸಿ ಬ್ರೌಸರ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಅಂದರೆ ನೀವು ಲಿಂಕ್ ಮುಟ್ಟಾನ ನಿಮ್ಮದು ಕ್ರೋಮ್ಗೆ ಹೋಗಲ್ಲ, direct U C browser open ಆಗುತ್ತೆ. ಓಪನ್ ಆದ ನಂತರ ನೋಡಿ, ನೆಕ್ಸ್ಟ್ ಸೈನ್ ಇನ್ ಅಂತ ಮಾಡ್ಕೊಳ್ಳಿ. ಅಂದರೆ ಜಿಮೇಲ್ ಸೈನ್ ಇನ್ ಮಾಡಬೇಕಲ್ಲ, ನೀವು ಸೈನ್ ಇನ್ ಅಂತ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ದು ಐತಲ್ಲ, ನೀವು ಯಾವ ಜಿಮೇಲ್ ಅಕೌಂಟನ್ನು ರಿಕವರಿ ಮಾಡ್ಬೇಕಂತಿರ್ತೀರ ಆ ಜಿಮೇಲ್ ಅಕೌಂಟನ್ನು ಹಾಕಿ ಹಾಕಿಕೊಳ್ಳಿ. ಅಂದರೆ ನಿಮ್ಮದು ಜಿಮೇಲ್ ಅಕೌಂಟ್ ಇರುತ್ತೆ ನೋಡಿ, ಅದು ಏನಿರುತ್ತೆ ಕರೆಕ್ಟ್ ಸ್ಪೆಲ್ಲಿಂಗ್ ಎಲ್ಲ ಕರೆಕ್ಟ್ ನೆನಪಿಟ್ಕೊಳ್ಳಿ. ನೆನಪಿಟ್ಕೊಂಡು ಬಂದ್ಬಿಟ್ಟು ನೀವು ಎಂಟರ್ ಮಾಡ್ಕೊಳ್ಳಿ. ನೋಡಿ ಹೇಳ್ತಾ ಇದ್ದೀನಿ, correct same to same enter ಮಾಡ್ಕೊಳ್ಳಿ. ಮಾಡ್ಕೊಂಡು ನೆಕ್ಸ್ಟ್ ನೀವು ಫಾರ್ಗೆಟ್ ಪಾಸ್ವರ್ಡ್ ಅಂತ ಕ್ಲಿಕ್ ಮಾಡಬೇಕು. ಬಂದಮೇಲೆ ನಿಮ್ಮದು could not sign you sign you ಅಂತ ಇನ್ ಅಂತ ಬರುತ್ತೆ ನೋಡಿ. ಅವಾಗ ಬಂದ್ಬಿಟ್ಟು ಟ್ರೈ ಎಗೇನ್ ಅಂತ ಕೊಟ್ಬಿಡಿ. ಟ್ರೈ ಎಗೇನ್ ಅಂತ ಕೊಟ್ಟು ನೀವು ಕಂಟಿನ್ಯೂ ಅಂತ ಬಂದ ನೋಡಿ, ಎಂಟರ್ ಪಾಸ್ವರ್ಡ್ ಅಂತ ಇರುತ್ತೆ ನೋಡಿ, ಪಾಸ್ವರ್ಡ್ ಸೆಟ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ನೀವು ಅದಕ್ಕೆ ಏನು ಮಾಡ್ಬೇಕಂತಂದರೆ ಸೆಟ್ಟಿಂಗ್ ಓಪನ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ ಓಪನ್ ಮಾಡಿದ್ಮೇಲೆ ಸ್ಕ್ರೋಲ್ ಡೌನ್ ಮಾಡಿದ್ಮೇಲೆ ನೀವು ಏನು ನೋಡಿ ಗೂಗಲ್ ಅಂತ ಇದೆ ನೋಡಿ, ಈ ಆಪ್ಷನನ್ನು ಓಪನ್ ಮಾಡ್ಕೊಳ್ಳಿ. ಗೂಗಲ್ ಅಂತ ಓಪನ್ ಮಾಡ್ಕೊಂಡ್ಮೇಲೆ ಲೋಡ್ ಆಗುತ್ತೆ, ವೇಟ್ ಮಾಡಿ. ನೆಕ್ಸ್ಟ್ ನೋಡಿ ಇಲ್ಲಿ ಬಂದ್ಬಿಟ್ಟು ಹೆಲ್ಪ್ ಅಂತ ಇದೆ ನೋಡಿ, ಇಲ್ಲಿ ಹೆಲ್ಪ್ ಬಟನ್ ಅಂದರೆ ಕ್ವಶನ್ ಮಾರ್ಕ್ನಲ್ಲಿ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೀವು ಇಲ್ಲಿ ಸರ್ಚ್ ಸರ್ಚ್ ಆಪ್ಷನಲ್ಲಿ ಬಂದ್ಬಿಟ್ಟು ನೀವು ಐತೆ ನೋಡಿ, ಸರ್ಚ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಬಂದ್ಬಿಟ್ಟು ನೀವು ನೋಡಿ, ಸರ್ಚ್ ಆಪ್ಷನಲ್ಲಿ ಬಂದ್ಬಿಟ್ಟು ಲಾಸ್ಟ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಲಾಸ್ಟ್ ಅಂತ ಸರ್ಚ್ ಮಾಡ್ಕೊಳ್ಳಿ, ಎಲ್ ಒ ಎಸ್ ಟಿ ಅಂತ ಸರ್ಚ್ ಮಾಡಿ. ಸರ್ಚ್ ಆದ ನಂತರ ಇಲ್ಲಿ ತೋರಿಸ್ತಾ ಇದೆ ನೋಡಿ, ಈ ನಾಲ್ಕನೇ ಆಪ್ಷನ್ ಬಂದ್ಬಿಟ್ಟು ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾಲ್ಕು ಆಪ್ಷನ್ ತೋರಿಸ್ತಾ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ನೀವು ಫೀಡ್ಬ್ಯಾಕ್ ಮಾಡಬೇಕಾಗುತ್ತೆ. ಫೀಡ್ಬ್ಯಾಕ್ ಅಥವಾ ಆಯಿತು, ನೀವು ಇಲ್ಲೇ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೂಲಕ ನೀವು ಜಿಮೇಲ್ ಅಕೌಂಟನ್ನು ರಿಕವರ್ ಮಾಡ್ಕೊಬಂದು ಲಾಸ್ಟ್ ಆ್ಯಂಡ್ ಸೋಲ್ಡ್ ಫೋನ್ ನಂಬರ್ ಇದೆ ನೋಡಿ, ಇಲ್ಲಿ ಬಂದ್ಬಿಟ್ಟು ತೋರಿಸ್ತಾ ಇದೆ ನೋಡಿ, ಸೈನ್ ಔಟ್ದು ಅಂತಿದೆ ನೋಡಿ. ಇಲ್ಲಿ check your Gmail account and personal permanent ಅಂತಿದೆ ನೋಡಿ, ಅಲ್ಲಾರ ಹೋಗಿ. ಇಲ್ಲಾಂದರೆ ರಿಕವರ್ your Gmail account ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ರಿಕವರ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ follow the page step then ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ನಿಮ್ಮದು ಹಳೆ ಜಿಮೇಲ್ ಅಂದರೆ ಆಗಲೇ ಹೇಳಿದ್ರಲ್ಲ, ಆ ಜಿಮೇಲನ್ನು ಎಂಟರ್ ಮಾಡ್ಕೊಳ್ಳಿ. ಜಿಮೇಲ್ ಅಥವಾ ಫೋನ್ ನಂಬರ್ ಇದ್ದರೆ ಫೋನ್ ನಂಬರ್ ಅಂತ ಹಾಕ್ಕೊಳ್ಳಿ. ನಿಮಗೆ ಜಿಮೇಲ್ ಆ್ಯಪ್ ವಿತೌಟ್ ಅಲ್ಲ, ನಿಮ್ಗೆ ವಿತೌಟ್ ಫೋನ್ ನಂಬರ್ ಅಲ್ವಾ, ಜಿಮೇಲ್ ಅಂತ ಹಾಕ್ಕೊಳ್ಳಿ. ಏನು ಜಿಮೇಲ್ ಇದೆ ನೋಡಿ, ಅದನ್ನು ಹಾಕ್ಕೊಂಡು ನೆಕ್ಸ್ಟ್ ಅಂತ ಮಾಡ್ಕೊಳ್ಳಿ. ಜಿಮೇಲ್ ಅಂತ ಮಾಡಿದ್ಮೇಲೆ ನೋಡಿ, ಇಲ್ಲಿ ಸಕ್ಸಸ್ ಅಂತ ಬರುತ್ತೆ. ಬಂದು ಕಂಟಿನ್ಯೂ ಮಾಡಬೇಡಿ. ಫಸ್ಟಿಗೆ ನೀವು ಚೇಂಜ್ ಪಾಸ್ವರ್ಡ್ ಅಂತ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮದು ಪಾಸ್ವರ್ಡ್ ಸೆಟ್ ಮಾಡ್ಕೊ, ಇನ್ನೊಮ್ಮೆ ಬದಲಿ ಕಡೆ ಸೈನ್ ಇನ್ ಮಾಡ್ಕೊಳಕ್ಕೆ ನೀವು ಪಾಸ್ವರ್ಡ್ ಸೆಟ್ ಮಾಡ್ಕೋಬೇಕಾಗುತ್ತೆ. ಪಾಸ್ವರ್ಡನ್ನು ಫಸ್ಟಿಗೆ ಸೆಟ್ ಮಾಡ್ಕೊಳ್ಳಿ. ಟೂ ಟೈಮ್ಸ್ ಪಾಸ್ವರ್ಡ್ ಹಾಕೋಬೇಕಾಗುತ್ತೆ ನೋಡಿ. ಅಂದರೆ ಎಲ್ಲ ನಿಮ್ಮದು ಸ್ಟ್ರಾಂಗ್ ಆಗಿರ್ಬೇಕಂದ್ರೆ ನಿಮ್ಮ ನೇಮ್ ಮುಂದೆ ಎಟ್ ಒನ್ ಟು ತ್ರೀ ಅಥವಾ ಈ ಥರ ಏನಾದರೂ ಒಂದು ಸ್ಟ್ರಾಂಗ್ ಆಗಿ ನಿಮ್ಮದು ಅರುಣ್ ಅಂತ ತಿಳ್ಕೊಳ್ಳಿ, Arun at one two three ಈ ಥರ ಸ್ಟ್ರಾಂಗ್ ಪಾಸ್ವರ್ಡನ್ನು ಸೆಟ್ ಮಾಡ್ಕೊಳ್ಳಿ. ಅಂದರೆ ನಿಮ್ಗೆ ನೆನಪು ಇರಬೇಕು. ನೆಕ್ಸ್ಟ್ ಟೈಮ್ ಲಾಗಿನ್ ಮಾಡೋಕ್ಕಂದ್ರೆ ನೆನಪು ಇರೋ ಥರ ಒಂದು ಪಾ ಸ್ಟ್ರಾಂಗ್ ಪಾಸ್ವರ್ಡನ್ನು ಸೆಟ್ ಮಾಡ್ಕೊಳ್ಳಿ. ಸೆಟ್ ಮಾಡ್ಕೊಂಡು ಚೇಂಜ್ ಪಾಸ್ವರ್ಡ್ ಅಂತ ಮಾಡಿದ ಮೇಲೆ ಸಕ್ಸಸ್ ಅಂತ ಬರುತ್ತೆ ನೋಡಿ. ಆವಾಗ ಬಂದ್ಬಿಟ್ಟು ನೀವು ಕಂಟಿನ್ಯೂ ಅಂತ ಮಾಡ್ಬೋದು, ಇಲ್ಲಾಂದರೆ ಬ್ಯಾಕ್ ಬಂದರು ನಿಮ್ಮದು ಜಿಮೇಲ್ ಅಕೌಂಟ್ ರಿಮೂವ್ ರಿಕವರಿ ಆಗುತ್ತೆ. ನೀವು ಮತ್ತು ನೀವು ಎಲ್ಲಿ ಬೇಕು ನೋಡಿ ಜಿಮೇಲ್ ಅಕೌಂಟನ್ನು ರಿಕವರಿ ಮಾಡಿ ಈ ಈಸಿಯಾಗಿ ವಿತೌಟ್ ಫೋನ್ ನಂಬರ್ ಮೂಲಕ ನೀವು ಜಿಮೇಲ್ ಅಕೌಂಟನ್ನು ರಿಕವರಿ ಮಾಡ್ಬೋದು ನೋಡಿ. ಇದೇ ಥರ ನಾನು ಹೇಳೋ ಸ್ಟೆಪ್ ಪ್ರಕಾರ ನೀವು ನಿಮ್ಮ ಜಿಮೇಲ್ ಹಳೆಯ ಜಿಮೇಲ್ ಅಕೌಂಟನ್ನು ರಿಕವರಿ ಮಾಡ್ಕೋಬೋದು. ಅಂದರೆ ನಿಮ್ಮದು ಕಾಂಟ್ಯಾಕ್ಟ್ ಎಲ್ಲ ರಿಕ ಕಳೆದೋಗಿರ್ತದೆ ನೋಡಿ, ಅದಕ್ಕೆ ರಿಕವರಿ ಮಾಡ್ಕೊಳ್ಳಿ ತುಂಬ ಸುಲಭವಾಗಿ.